ಬಂದೆ ಅಣ್ಣ.
ಎಲ್ಲಿ ಬರ್ತೀವಿ ಅಣ್ಣ?
ಏನು ಕಾಣತಿಲ್ಲಲ್ಲೋ ನೀನು? ಹೌದಾ? ಏ, ಎಲ್ಲಿ? ಏಯ್.
ಬಂದೆ ಅಣ್ಣ.
ಎಲ್ಲಿ ಬರ್ತೀವಿ ಅಣ್ಣ?
ಬಂದ ಅಲ್ಲಿ ಒಳಗೆ ಹೋದ.
ಏನು ಕಾಣತಿಲ್ಲಲ್ಲೋ ನೀನು? ಏನು ಕಾಣತಿಲ್ಲಲ್ಲೋ ನೀನು? ಹೋಗ್, ಹೋಗ. ಏ, ನಡಿ, ಹೋಗ. ಏ, ಸುಮ್ಮಿರ, ಅಲ್ಲೇ ಹೋಗ್ಕನ್ ಸುಮ್ಮಿರ. ಏ, ಇಲ್ಲ ಅಣ್ಣ, ಅಚ್ಚಿಗೈತಿ. ಹಾ, ಹೋಗ.
ಏ, ಎಸ್ ಮಂದಿ, ಎಸ್, ಏ, ಎಸ್.
ಏ, ಎಲ್ಲಾರು ಹೋಗ್ರಿ.
ಅಲ್ಲ, ಎಸ್ ಮಂದಿ ಹಿಡಿತಾರಲ್ಲಿ?
ನಿಮ್ಗೆ ಯಾಕೆ ಬೇಕದು?
ಹೌದಾ? ಏ, ಎಲ್ಲಿ?
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಹಾ.
ಏ, ಕತ್ಲೈತಲ್ಲ ಮಾರ್ರೆ ಇಲ್ಲಿ. ಏ, ಕತ್ಲೈತಪ್ಪ ಇಲ್ಲಿ.
ಬಂದ ದೀಪ ಬರ್ತಾನ.
ಏ ವಾಲೆ ದೀಪೆ.
ಬಂದಾನ ಬಂದಾನ ಬಂದಾನ.
ಗಂಡಸ್ರ
ನೀರ್ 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 ನೀರ್.
ಶಿವಾನಂದ, ಕಿವಿನ ಬಂದಾಗೈತ ನಾವು
ಈಟ ಐತಿ ಹೇಳಾಕತ್ತೇವಿ, ಕೇಳಾಕತ್ತೇವಿ.
ಏ ಅಣ್ಣ, ಭಾಳ ಅಂಜಿಕ್ ಬಂತ ಅದು ನನಗೆ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ಇಲ್ಲಿ ಕಣ್ ನೋಡ್ರಿ, ಈ ಕಣ್ ನೋಡ್ರಿ, ಈ ಕಣ್ ನೋಡ್ರಿ.
ಓಂ ನಮಃ ಶಿವಾಯ.
ಓಂ ನಮಃ.
ಓಂ ನಮಃ ಶಿವಾಯ.
ಬಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಏ, ಶಿವಲಿಂಗ ಎಲ್ಲೈತೆ? ಏ, ನೀರ್ ಯಾರು ತುಳುಕಿಸ್ಬೇಡ್ರಿ ಮೊಬೈಲ್. ಏ ಅಣ್ಣ, ಶಿವಲಿಂಗ ಎಲ್ಲೈತೆ?
ಒಳಗಾದ್ರೂ ಬಂದೇವಪ್ಪ ನಾವು. ಏ ತಡೆಯೋಣ, ನಾ ಹೋಗಿ ಫಸ್ಟ್. ಏ ಅಣ್ಣ.